ಸದ್ಯ ರಾಜ್ಯ ರಾಜಕಾರಣದಲ್ಲಿ ದೂರಿನ ಸರಣಿ ಹೀಗೆ ಮುಂದುವರಿತಾ ಇದೆ. ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ದೂರೊಂದು ಸದ್ಯ ಮುನ್ನೆಲೆಗೆ ಬಂದಿದೆ. ವಿತ್ತ ಸಚಿವ ನಿರ್ಮಲಾ ಸೀತಾರಾಮನ್ ಸೇರಿದಾಗೆ ಬಿಜೆಪಿ ನಾಯಕರುಗಳಿಗೆ ಸಂಕಷ್ಟ ಎದುರಾಗುವ ಲಕ್ಷಣಗಳು ಗೋಚರ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ನಾಯಕರು ಬಿಜೆಪಿ ವಿರುದ್ಧ ತಿರುಗು ಬಾಣ ಬಿಡ್ತಾ ಇದ್ದಾರೆ. ಆದ್ರೆ ಇದ್ರಲ್ಲಿ ನಮ್ದೇನು ತಪ್ಪಿಲ್ಲ ಅಂತ ಕೇಸರಿ ಕಲಿಗಳು ಅಬ್ಬರಿಸ್ತಾ ಇದ್ದಾರೆ. ಹಾಗಾದ್ರೆ ಏನಾಗ್ತಾ ಇದೆ ಈ ಚುನಾವಣಾ ಬಾಂಡ್ ವಿಚಾರಕ್ಕೆ ಸಂಬಂಧಪಟ್ಟ ಬನ್ನಿ ನೋಡೋಣ.
ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೇಳಲಿ ಎಂದ ಸಿಎಂ. ನಿರ್ಮಲಾ ಸೀತಾರಾಮನ್ ವಿರುದ್ಧದ ದೂರಿನ ಪ್ರತಿಯನ್ನ ಠಾಣೆಗೆ ಕಳುಹಿಸಲು ಕೋರ್ಟ್ ಸೂಚನೆ ಕೊಡ್ತಿದ್ದಂತೆ ಕಾಂಗ್ರೆಸ್ಗೆ ಅಸ್ತ್ರ ಸಿಕ್ಕಂತಾಗಿದೆ. ನನ್ನ ರಾಜೀನಾಮೆಗೆ ಆಗ್ರಹ ಮಾಡೋ ಇವರು ನಿರ್ಮಲಾ ರಾಜೀನಾಮೆ ಕೇಳಲಿ ಅಂತ ಬಿಜೆಪಿ ನಾಯಕರ ಕಾಲೆಳೆದ್ರು. ಈ ಮಾತಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ತಿರುಗೇಟು ಕೊಟ್ರು.
ಚುನಾವಣಾ ಬಾಂಡ್ ಮೂಲಕ ಸುಲಿಗೆ ಮಾಡ್ತಿದ್ರಲ್ಲ, ಅದ್ರ ಮೇಲೂ F I R ಹಾಕ್ತಾರೆ
ಖಾಸಗಿ ದೂರ ಹಾಕಿದ್ರು. ಈಗ
ಇವತ್ತು. ಆ ಈಗ F I R ಆದ್ಮೇಲೆ ಅವರು ಕೊಡ್ಬೇಕಲ್ವ ರಾಜೀನಾಮೆನ? ಅವ್ರಿಗೆ ಕೇಳಿ ರಾಜೀನಾಮೆ ಕೊಟ್ಬಿಡು ಅಂತ ಕೇಳ್ತಾರ?
ಬೆಳಿಗ್ಗೆ ನಾ ಬೆಳಿಗ್ಗೆ ನಾನು ಹೇಳಿದ್ದೆ ಇದನ್ನು ನಿಮಗೆ.
ನಿಮ್ಮ ಎಫ್ I ಆರ್ಗೂ ಅವ್ರ ಎಫ್ I ಆರ್ಗೂ ಅಜಗಜಾಂತರ ವ್ಯತ್ಯಾಸ. ಒಂದು ಉತ್ತರ ಧ್ರುವ, ಒಂದು ದಕ್ಷಿಣ ಧ್ರುವ ಇದ್ದಂಗೆ. ನಿಮ್ಮ ಮೇಲೆ ಆಗಿರೋದು ಸ್ವಜನ ಪಕ್ಷಪಾತ. ನಿರ್ಮಲಾ ಸೀತಾರಾಮನ್ ಅವರು ಅವ್ರ ಕುಟುಂಬಕ್ಕೆ ಏನು ತಗೊಂಡಿಲ್ಲಲ್ಲ, ಅದು ಪಾರ್ಟಿಗೆ ಬಂದಿರೋದು.
ನಿರ್ಮಲಾ ರಾಜೀನಾಮೆ ಕೊಟ್ಟು ಬರಲಿ ಎಂದ ಭೈರತಿ ಸುರೇಶ್. ಯಾಕೆ ಕೊಡಬೇಕು ಅಂತ ಪ್ರಶ್ನಿಸಿದ ಎಚ್ ಡಿ ಕುಮಾರಸ್ವಾಮಿ. ನಿರ್ಮಲಾ ಸೀತಾರಾಮನ್ ರಾಜೀನಾಮೆಗೆ ಕಾಂಗ್ರೆಸ್ನಲ್ಲಿ ಕೂಗು ಹೆಚ್ಚಾಗಿದೆ. ಈ ಬಗ್ಗೆ ಸಚಿವ ಭೈರತಿ ಸುರೇಶ್ ಧ್ವನಿ ಎತ್ತಿದ್ದಾರೆ. ಸಚಿವರ ಈ ಮಾತು ಎಚ್ ಡಿ ಕುಮಾರಸ್ವಾಮಿ ಅವರ ಕಣ್ಣು ಕೆಂಪಾಗಿಸಿದೆ.
ಸೀತಾರಾಮನ್ ಮೇಲೆ ಕೇಸಾಗೈತೆ, ಅವ್ರು ರಾಜೀನಾಮೆ ಕೊಟ್ಟವ್ರ? ಅವರಿಬ್ಬರು ಕೊಟ್ಬಿಟ್ಟು ಬರ್ಲಿ, ಆಮೇಲೆ ಮಾತಾಡೋಣ ಇದ್ರ ಬಗ್ಗೆ. ನಿರ್ಮಲಾ ಸೀತಾರಾಮನ್ ಅವ್ರ ಮೇಡಮ್ಮು, ಕುಮಾರಸ್ವಾಮಿ ಸಾಹೇಬರು ಇಬ್ಬರು ರಾಜೀನಾಮೆ ಕೊಟ್ಟು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಟ್ಟರೆ ಆಮೇಲೆ ಯೋಚನೆ ಮಾಡೋಣ ಏನು.
ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಟ್ಟಿಲ್ಲ. ಯಾಕೆ ಕೊಡ್ಬೇಕು ರಾಜೀನಾಮೆ ನಿರ್ಮಲಾ ಸೀತಾರಾಮನ್? ಇದು ಎಲೆಕ್ ಇದು ಎಲೆಕ್ಟ್ರಲ್ ಬಾಂಡ್ನ ಏನು ನಿರ್ಮಲಾ ಸೀತಾರಾಮನ್ ಅವರ ಪರ್ಸನಲ್ ಅಕೌಂಟ್ಗೆ ಹೋಗಿದೆಯಾ ಬಾಂಡು?
ಇಷ್ಟೇ ಅಲ್ಲ, ಸಚಿವ ಎಚ್ ಸಿ ಮಹದೇವಪ್ಪ ಚುನಾವಣಾ ಬಾಂಡ್ನ ನಿಖರತೆ ಬಗ್ಗೆ ಪ್ರಶ್ನೆ ಎತ್ತಿದ್ರು. ಗೊತ್ತೇ ಆಗದಂತೆ ಕಾಯ್ದೆ ತಂದ್ರು ಅಂತೆಲ್ಲ ವಾಗ್ದಾಳಿ ನಡೆಸಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಪ್ರಹ್ಲಾದ್ ಜೋಶಿ ನಮಗೆ ವೈಟ್ ದುಡ್ಡು ಬಂದಿದೆ ಅಂದ್ರು. ಜೊತೆ ಜೊತೆಗೆ ಸುಪ್ರೀಂ ಕೋರ್ಟ್ನ ನಿರ್ಧಾರವನ್ನ ಗೌರವಿಸೋದಾಗಿ ಹೇಳಿದ್ರು.
ಹೆಂಗೆ ಸೀಕ್ರೆ ಅದು ಗೊತ್ತೇ ಆಗ್ಬಾರ್ದು ಅಂತ ಕಾಯ್ದೆ ಮಾಡಿ ಯಾವ ರೀತಿ ಲಕ್ಷ ಸಾವಿರಾರು ಕೋಟಿನ ಬಿಜೆಪಿಯವರು ಲೂಟಿ ಮಾಡಿದ್ದಾರೆ ಅಂತ ಹೇಳಿದೆ. ಸೊ ಅದು ಅವ್ರಿಗೆ ಬಂದಮೇಲೆ if they say Siddaramaiah should resign, how can Prime Minister can remain?
Electoral bond ವಿಚಾರದಲ್ಲಿ F I R ಆಗ್ಬೇಕಂತಂದ್ರೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮೇಲೂ ಆಗ್ಬೇಕಾಗತ್ತೆ. ಭಾರತದ ಪಾರ್ಲಿಮೆಂಟ್ನಲ್ಲಿ ಪಾಸಾದ ಕಾನೂನಿನ ಪ್ರಕಾರ ವೈಟ್ ದುಡ್ಡನ್ನು ಕೊಟ್ಟಿದ್ದಾರೆ. ಇವ್ರಂಗೆ ಬ್ಲ್ಯಾಕ್ ದುಡ್ಡು ತೊಗೊಂಡು ಬಂದಿಲ್ಲ ಅದನ್ನು.
ಇನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಬಿಜೆಪಿ ನಾಯಕರಿಗೆ ಚಾಟಿ ಬೀಸಿದ್ರು. ಮೊದಲು ಕೋರ್ಟ್ ಆದೇಶ ಪಾಲಿಸಲಿ ಅಂತ ಆಗ್ರಹ ಮಾಡಿದ್ರು. ಇದಕ್ಕೆ ಟಾಂಗ್ ಕೊಟ್ಟ ಬಸನಗೌಡ ಯತ್ನಾಳ್, ಎಲ್ಲರಿಗೂ ಕಾನೂನು ಒಂದೇ, ನಾವು ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತೀವಿ ಅಂದ್ರು.
ವಿತ್ತ ಸಚಿವರಾದಂಥ, ಫೈನಾನ್ಸ್ ಮಿನಿಸ್ಟರ್ ಆದಂಥ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆ F I R file ಮಾಡಬೇಕು ಅಂತ ಏನು ಆದೇಶವನ್ನು ಮಾಡಿತ್ತು, ಮೊದಲು ಅದನ್ನು ಪಾಲಿಸಲಿ. ಆ ಒಂದು ವಿಚಾರದಲ್ಲಿ ಮೊದಲು ಸೀತಾರಾಮನ್ ಅವರ, ನಿರ್ಮಲಾ ಸೀತಾರಾಮನ್ ಅವರ ಒಂದು ರಾಜೀನಾಮೆಯನ್ನು ಕೇಳಲಿ.
ಎಲ್ಲರಿಗೂ ಅದು ನನಗೂ ಅಷ್ಟೇ, ಪ್ರಧಾನಮಂತ್ರಿಗಳಿಗೂ ಅಷ್ಟೇ, ರಾಷ್ಟ್ರಪತಿಗಳು ಅಷ್ಟೇ. ನ್ಯಾಯಾಲಯ ನ್ಯಾಯಾಲಯನೇ, ಅದಕ್ಕೆ ನಾವು ಗೌರವ ಕೊಡಬೇಕು. F I R ಮಾಡ್ತಾರೆ, ನ್ಯಾಯಾಲಯಕ್ಕೆ ಹೋಗ್ತೀವಿ, ನ್ಯಾಯ ಬೇಡ್ತೀವಿ. ನನ್ನ ಮೇಲೇ ಶಿವಾನಂದ ಪಾಟೀಲ್ ಹಾಕಿದ್ದ.
ಒಟ್ನಲ್ಲಿ ರಾಷ್ಟ್ರ ರಾಜಕಾರಣದಲ್ಲಿ ದೂರು ಪ್ರತಿದೂರುಗಳ ಸಮರ ಶುರುವಾಗಿದೆ. ಈ ಯುದ್ಧ ಇನ್ನೆಲ್ಲಿಗೆ ಹೋಗುತ್ತೋ ಕಾದು ನೋಡಬೇಕು. Bureau report, T V nine.